ಓ ರೀಲ್ಸ್ ಮಾಡೋಣ ತಡಿ.
ರಿವರೇ ಕ್ರಾಸ್ ಮಾಡ್ತಾ ಇದೀರಿ ನಾವು. ವಾವ್.
ಇಟ್ಲತಿ.
ಓ, ನನ್ನ ಲೈಫಲ್ಲೇ ಅಷ್ಟು ಸ್ಟೀಪಾಗಿ ಯಾವ ಗಾಡಿನೂ ನಾನು ಇಳಿಸಿಲ್ಲ.
रुको रुको रुको, जाओ डीबी भाई, कोई टेंशन नहीं है, जाओ। हाँ जाओ जाओ, ब्रेक छोड़ो, ब्रेक छोड़ो।
ಲಿಟ್ರಲ್ ಹೇಳ್ತೀನಿ, ಎಲ್ಲ ಬಾಯಿಗೆ ಬಂದ್ಬಿಟ್ಟಿತ್ತು. ಓ, ಜಾರ್ಬಾರ್ದು ಜಾರ್ಬಾರ್ದು ಜಾರ್ಬಾರ್ದು, ಭಯ ಬಂದ್ಬಿಡುತ್ತೆ. ಅವಾಗ ಏನು ಮಾಡ್ತಾರೆ, ಬ್ರೇಕ್ ಪೆಡಲ್ ಒತ್ತೋ ಬದಲು ಆಕ್ಸಿಲೇಟರ್ ಒತ್ತುತ್ತಾರೆ.
ಏನ್ ಮಾಡಿದೆ ಗೊತ್ತಾ? ಹೋಗು ಹೋಗು ಅಂದ್ಲು ಫಸ್ಟು, ಅಲ್ಲಿ ಹತ್ರ ಮತ್ತೆ ವಾಪಸ್ ಹೋಗು.
ಹಾ. ಸೊ ನೆಕ್ಸ್ಟ್ ವಿಡಿಯೋ ಏನು ಬರುತ್ತೆ ಅದನ್ನು ದಯವಿಟ್ಟು ಮಿಸ್ ಮಾಡಬೇಡಿ. ನಮಸ್ಕಾರ ಕರ್ನಾಟಕ. ಲಾಸ್ಟ್ ವಿಡಿಯೋನಲ್ಲಿ ನೋಡಿದ್ರಿ, ಸೋಮುರಿರಿ ಅನ್ನೋ ಜಾಗಕ್ಕೆ ನಾವೆಲ್ಲ ಬಂದಾಗ ಸಡನ್ನಾಗಿ ಎಲ್ಲರೂ ಹುಷಾರು ತಪ್ಪಿಟ್ವಿ. ಅದೇನಕ್ಕೆ ಅಂತ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ನಾವೇನು starting of the journey Mandi ತಲುಪಿದ್ವಿ. ಚಂಡೀಗಢದಿಂದ ಮಂಡಿ ಬಂದಿದ್ವಿ. ಮನಾಲಿಗೆ ಮುಂಚೆ ಬರುತ್ತೆ ಅದು ಮಂಡಿ ಅನ್ನೋದು. So three thousand four twenty five feet above sea level, ಹೆಚ್ಚು ಕಮ್ಮಿ ನಮ್ಮ ಬೆಂಗಳೂರು ಹೈಟಲ್ಲಿ ಇದೆ ಅದು ಮಂಡಿ. ನಿಮ್ಗೆ ಗೊತ್ತಿಲ್ಲ ಅಂದರೆ ನಮ್ಮ ಬೆಂಗಳೂರು ಹೈ ಆಲ್ಟಿಟ್ಯೂಡಲ್ಲೇ ಇರೋದು. ಅಂದರೆ ಹೈ ಆಲ್ಟಿಟ್ಯೂಡ್ ಅಂದರೆ ವೆರಿ ಹೈ ಅಲ್ಲ, ಸಿ ಲೆವೆಲ್ಗಿನ ಮೂರು ಸಾವಿರ ಅಡಿ ಮೇಲೆ ಇದೆ ಬೆಂಗಳೂರು. ಅದಕ್ಕೇ ಇಲ್ಲಿ ಯಾವಾಗಲೂ ಚಳಿ, ಇಲ್ಲಿ ಯಾವಾಗ ನೋಡಿದ್ರು ಮೋಡ, ಸೈಕ್ಲೋನ್ ಎಲ್ಲೇ ಎಫೆಕ್ಟ್ ಆದರೂ ನಮಗಿಲ್ಲಿ ಮಳೆ ಬರುತ್ತೆ. ಯಾವಾಗೂ ಒಂಥರ ಮೋಡ ಕವಿದ ವಾತಾವರಣ ಬೆಂಗಳೂರಲ್ಲಿ. ಏನಕ್ಕೆ ಅಂದರೆ this is a hill station. Bengaluru already ತುಂಬ ಹೈಟಲ್ಲಿದೆ, ಮೂರು ಸಾವಿರ ಅಡಿ ಮೇಲೆ ಇದೆ ಸಿ ಲೆವೆಲಲ್ಲಿ. ಅದಕ್ಕೆ ಇಲ್ಲಿ ಟೆಂಪ್ರೇಚರ್ ಎಲ್ಲ ಕಮ್ಮಿ, ಯಾವಾಗ ನೋಡಿದ್ರು ಚಳಿ, ಯಾವಾಗ ನೋಡಿದ್ರು ಕೋಲ್ಡೇ ಜಾಸ್ತಿ ಇಲ್ಲಿ, ಸನ್ಲೈಟ್ಗಿನ ಜಾಸ್ತಿ ಇಲ್ಲಿ ಸ್ವಲ್ಪ ಒಂಥರ ಹಿಲ್ ಸ್ಟೇಷನ್ ವಾತಾವರಣ ಥರನೇ ಇರುತ್ತೆ. ಫಾರ್ the same reason ಮಂಡಿಯಿಂದ ಜಿಸ್ಪಾಗೆ ಬಂದ್ವಿ. ಸೊ ಮಂಡಿಯಿಂದ ಜಿಸ್ಪಾಗೇನೆ ಆಲ್ರೆಡಿ ಹೈ ಆಲ್ಟಿಟ್ಯೂಡ್ ನಾವು ರೀಚ್ ಆಗ್ಬಿಟ್ಟಿದ್ವಿ. ಹೈ ಆಲ್ಟಿಟ್ಯೂಡ್ ಅಂದರೆ anything which is equal or more than ten thousand feet, ಹತ್ತು ಸಾವಿರ ಅಡಿ ಅಬೌವ್ ಸಿ ಲೆವೆಲ್. ಸಮುದ್ರದೇನು ಲೆವೆಲ್ ಇದೆ ಅದಕ್ಕಿಂತ ನೀವು ಹತ್ತು ಸಾವಿರ ಅಡಿ ಮೇಲೆ ಯಾವಾಗ ಹೋಗ್ತೀರಾ ಅದು ಆಲ್ರೆಡಿ ಹೈ ಆಲ್ಟಿಟ್ಯೂಡು. ಸೊ ಜಿಸ್ಪಾ ಅನ್ನೋ ಜಾಗ ಏನಿದೆ ಅದು already ten thousand five hundred feet ಅನ್ಸುತ್ತೆ ಅದು. Ten thousand five hundred feet Jispa above sea level ಇರೋದು. ಸೊ ನಾವೇನು ಮಾಡಬೇಕಾಗಿತ್ತು, ಅಲ್ಲಿಗೆ ಬಂದಾಗಲೇ ಟೂ ನೈಟ್ಸ್ ಅಲ್ಲಿ ಅಕ್ಲಮೇಟೈಸ್ ಆಗೋಕ್ಕೆ, ಬಾಡಿ ಅಕ್ಲಮೇಟೈಸ್ ಆಗೋಕ್ಕೆ ಬಿಡಬೇಕಾಗಿತ್ತು. ಸೊ ಯೂಶಲಿ ಲೇಗೆ ಹೋಗೋರೆಲ್ಲ, ಲೇ ಸರ್ಕ್ಯೂಟ್ ಮಾಡೋರೆಲ್ಲ ಹಂಗೆ ಮಾಡೋದು. ಏನಕ್ಕೆ ಅಂದರೆ ಪಟ್ನಿ ಟಾಪು, ಶ್ರೀನಗರ ಆ ಸೈಡಿಂದ ಹೋಗ್ತಾರಲ್ಲ, ಲೇ ರೀಚ್ ಆಗೋ ತನಕ eleven thousand five hundred feet ಇದೆ Leh above sea level. So ಲೇನಲ್ಲಿ two nights ಅಕ್ಲಮೇಟೈಸೇಷನ್ಗೆ ಅಂತ ಪ್ಲ್ಯಾನ್ ಮಾಡ್ಕೊತಾರೆ. ನಾವು ಕೂಡ ಹಂಗೆ ಮಾಡಿದ್ದು ಲಾಸ್ಟ್ ಟೈಮ್ ಬಂದಾಗ ಬೈಕಲ್ಲಿ. ಸೊ ನೀವು ಆ ಆ ಫುಲ್ ಸೀರೀಸ್ ನೋಡಿದ್ರೆ ನಿಮ್ಗೆ ಅದರಲ್ಲೆಲ್ಲ ಫುಲ್ ಕವರ್ ಆಗಿದೆ. ಸೊ ಹಂಗೆ ಮಾಡಿದ್ವಿ. ಬಟ್ ಈ ಸರ್ಕ್ಯೂಟಲ್ಲಿ ನಾವೇನು ಮಾಡಿದ್ವಿ, ಫಸ್ಟ್ ಆಫ್ ಆಲ್ ಹೋಗ್ತಾ ಇರೋದೇ ಉಲ್ಟಾ ಸರ್ಕ್ಯೂಟು. ಈ ಉಲ್ಟಾ ಸರ್ಕ್ಯೂಟ್ ಹೋಗೋದೇ ಡೇಂಜರು. ಅದರಲ್ಲಿ ನಾವು ಅಕ್ಲಮಟೈಸ್ ಆಗೋಕ್ಕೆ ಟೈಮೇ ಕೊಟ್ಟಿಲ್ಲ ಬಾಡಿಗೆ. ಸೊ ಜಿಸ್ಪಾಗೆ ಬಂದಾಗಲೇ ನಾವು ಟೂ ನೈಟ್ ಸ್ಟೇ ಆಗಬೇಕಾಗಿತ್ತು, ಬಟ್ ಆಗಿಲ್ಲ. ಜಿಸ್ಪಾಯಿಂದ ಡೈರೆಕ್ಟ್ ಸೋಮೂರಿಗೆ ಹೋದ್ವಿ ತಿರ್ಗಾ. ಸೋಮೂರಿ ಎಷ್ಟು ಆಲ್ಟಿಟ್ಯೂಡಲ್ಲಿ ಇದೆ ಗೊತ್ತಾ? Fourteen thousand eight thirty six ಫೀಟಲ್ಲಿದೆ, almost ಹದಿನೈದು ಸಾವಿರ ಅಡಿ ಅದು. ಸೊ ಹೈ ಟು ಹೈ ಸಡನ್ನಾಗಿ ನಾವು ಸೋಮೂರಿಗೆ ಹೋಗಿ ಯಾವಾಗ ನಾವು ಸ್ಟೇ ತಲುಪಿದ್ವಿ, ಅಲ್ಲಿ ಹತ್ಕೊಂತ ಎಲ್ಲರಿಗೂ ಫುಲ್ ನೈಟೆಲ್ಲ ತಲೆನೋವು ಎಲ್ಲರಿಗೂ ಸ್ಟಾರ್ಟ್ ಆಗೋಯ್ತು. ನಿದ್ದೆನೂ ಬಂದಿಲ್ಲ ಸರಿಯಾಗಿ ಯಾರಿಗೂ, ಸಿಕ್ಕಾಪಟ್ಟೆ ಅಲ್ಲಿ ಬೇರೆ ಕೋಲ್ಡು. ಸೊ ಆಲ್ಟಿಟ್ಯೂಡು ಕೋಲ್ಡು ಎಲ್ಲ ಒಂದೇ ಸರಿ ಹಿಟ್ಟಾಗೋಯ್ತು ನಮಗೆ. ಬಟ್ ಅಡ್ವಾಂಟೇಜ್ ಏನಂದರೆ ನಾವೆಲ್ಲ ಸ್ವಲ್ಪ ಯೂತ್ಸು, ಎಲ್ಲ ಹೆಲ್ತಿ ಯೂತ್ಸು, ಯಾರಿಗೂ ಏನು ಪ್ರೀ ಮೆಡಿಕಲ್ ಕಂಡೀಷನ್ಸು, ಎಕ್ಸಿಸ್ಟಿಂಗ್ ಇಲ್ನೆಸ್ ಯಾರಿಗೂ ಇಲ್ಲ. ಸೊ ಆದ್ದರಿಂದ ನಮ್ಮ ಬಾಡಿ ರಿಯಾಕ್ಟ್ ಮಾಡ್ತು, ರೆಸ್ಪಾನ್ಸ್ ಕೊಡ್ತು. ಹೈ ಆಲ್ಟಿಟ್ಯೂಡ್ಗೆ ಸಡನ್ನಾಗಿ ಬಂದಿದ್ಯಾ ಗುರು, ತಡ್ಕೊಳಕ್ಕೆ ಆಯ್ತಾ ಇಲ್ಲ ಅಂತ ಹೇಳ್ತು. ಬಟ್ then ನಮ್ಮ ಹೇಮಂತ್ ಏನು ಮಾಡ್ದ, ಇಂಥ ಟೈಮಲ್ಲಿ ಫಸ್ಟ್ ಜಾಗ ಚೇಂಜ್ ಮಾಡ್ಬೇಕು ನಾವು ಅಂತ ಹೇಳ್ಬಿಟ್ಟು ಇಮಿಡಿಯೇಟಾಗಿ ನೆಕ್ಸ್ಟ್ ಮಾರ್ನಿಂಗೇ ಚೆಕ್ಔಟ್ ಆಗ್ಬಿಟ್ಟು, ನಾವು ಆ್ಯಕ್ಚುಲಿ ಅಲ್ಲಿ ಚೆಕ್ಔಟ್ ಆಗೋ ಕಂಡೀಷನಲ್ಲೇ ಇರಲಿಲ್ಲ ಯಾರೂ. ಹ್ಯಾನ್ಲೆ ಕಡೆಗೆ ಮೂವ್ ಆದ್ವಿ ಆಮೇಲೆ. ಸೊ ಹ್ಯಾನ್ಲೆ ಏನಾಗಿದೆ, ಹ್ಯಾನ್ಲೆ ಒಂದು hundred to two hundred feet difference ಅಷ್ಟೇ ಇರೋದು. ಸೋಮುರಿರಿಗಿನ ಹ್ಯಾನ್ಲೆ ಒಂಚೂರು ಒಂದು hundred to two hundred feet down ಇದೆ, ಜಸ್ಟ್ ಅಷ್ಟೇ, ಜಾಸ್ತಿ ಏನಿಲ್ಲ. ಅದೂ ಫೋರ್ಟೀನ್ ತೌಸಂಡ್ ಚೇಂಜ್ ಫೀಟಲ್ಲೇ ಇರೋದು ಅಬೋವ್ ಸಿ ಲೆವೆಲ್ಲು. ಬಟ್ ನಮ್ಗೆ ಅಲ್ಲಿ ಹೋಗಿದ ತಕ್ಷಣ ಸ್ವಲ್ಪ ಆರಾಮ್ ಅನ್ನಿಸ್ತು, ಸ್ವಲ್ಪ ತಲೆನೋವು ಎಲ್ಲರಿಗೂ ಕಮ್ಮಿ ಆಯಿತು. ಆಮೇಲೆ ಮೈನ್ ಏನಂದರೆ ಅಲ್ಲಿ ಕಾಬ್ ಸಿಕ್ತಲ್ವಾ ನಮಗೆ, ಇಲ್ಲಿ ತಿನ್ನೋಕೆ ಕೂಡ ಏನೂ ಸಿಗ್ತಾ ಇರಲಿಲ್ಲ ಸರಿಯಾಗಿ ಸೋಮೂರಿನಲ್ಲಿ. ಆ ಆಲೂ ಪರೋಟ ಎಲ್ಲ ಎಷ್ಟಂತ ತಿಂತೀರಾ, ಅದು ಸೇರೋದು ಇಲ್ಲ. ಅವ್ರ ಪಾಪ ಉಜ್ವಲ ಅವ್ರಿಗೆ ಬೇರೆ ತಿಂದು ತಿಂದು ಎಲ್ಲ ವಾಮಿಟ್ ಆಗೋದು. ಸೊ ನಾವು ಯಾವಾಗ ಹ್ಯಾನ್ಲೆ ಮೂವ್ ಆದ್ವಿ, ಅಲ್ಲಿ ರೈಸ್ ಮಾಡಿಸ್ಕೊಂಡು ಇವ್ರು ತಂದಿದ್ದ ಪಚಡಿ ಬೇರೆ ಇತ್ತು. ಸೊ ಫುಲ್ ಕಾಬ್ಸ್ ಇಂಟೇಕ್ ತೊಗೊಂಡ್ವಿ. ಸೊ ಯಾವಾಗ ಕಾಬ್ಸ್ ಇಂಟೇಕ್ ಆಯಿತು, ಬಾಡಿಗೆ ಎನರ್ಜಿ ಬಂತು ವಾಪಸ್ಸು. ಲಕ್ಕಿಲಿ ಯಾರಿಗೂ ಏನೋ ಸೀರಿಯಸ್ ಆಗಿ ಹಾಸ್ಪಿಟ್ಲ್ಗೆ ಹೋಗಿ ಅಡ್ಮಿಟ್ ಆಗೋ ಥರ ಆಗಲಿಲ್ಲ. ಪ್ರಾಬ್ಲಿ ನಾವು ಸೋಮೂರಿನಲ್ಲೇ ಇದ್ದಿದ್ದರೆ ಹಂಗಾಗಿರೋದು. ಉಜ್ವಲ ಅವ್ರಿಗಂತೂ ಖಂಡಿತ ನಾವು ಹಾಸ್ಪಿಟ್ಲ್ಗೆ ಅಡ್ಮಿಟ್ ಮಾಡೋ ಸ್ಥಿತಿಗೆ ಬಂದಿರ್ತಾ ಇದ್ವಿ. ಸೊ ಲೊಕೇಶನ್ ಚೇಂಜ್ ಮಾಡಿ ಬದುಕೊಂಡ್ವಿ. ಇನ್ನು ಫುಲ್ ಡೇ ಟೈಮ್ ಇತ್ತು ನಮಗೆ, ನಾವು ರೆಸ್ಟ್ ಮಾಡೋಣ ಅಂತಲೇ ಅಲ್ಲಿ ಹೋಗಿದ್ದಿದ್ದು. ಅಲ್ಲಿ ಇವತ್ತೇನು ಬೇರೆ ಅಡ್ವೆಂಚರು ಟ್ರಾವೆಲ್ ಎಲ್ಲ ಏನು ಪ್ಲಾನ್ ಇರಲಿಲ್ಲ. ಸೊ ನಮ್ಮ ಸ್ಟೇ ಬ್ಯಾಕ್ ಸೈಡೇ ಒಂದು ಒಳ್ಳೆ ಲೊಕೇಶನ್ ಇತ್ತು, off beat off road location ಇತ್ತು, ವಾಟರ್ ಕ್ರಾಸಿಂಗ್ ಎಲ್ಲ ಇತ್ತು. ಸರಿ ಟೈಮ್ ಇದೆಯಲ್ಲ ಬಿಡು, ಅಟ್ಲೀಸ್ಟ್ ಇದನ್ನಾದರೂ ಮಾಡೋಣ ಅಂತ ಹೇಳ್ಬಿಟ್ಟು ಅಲ್ಲೊಂದು ಆಫ್ ರೋಡ್ಗೆ ಹೋಗ್ತೀವಿ ಸ್ಟೇ ಹಿಂದೆ ನೋಡಿ.
ಸೊ ಲಂಚ್ ಮಾಡಿಕೊಂಡು ಇಲ್ಲೊಂದು ಶಾರ್ಟ್ ಆಫ್ ರೋಡ್ ಹೋಗ್ತಾ ಇದ್ದೀವಿ. ನಮ್ಮ ಹೇಮಂತ್ ಅವರು ಒಂದು ಒಳ್ಳೆ ಜಾಗ ಕರ್ಕೊಂಡು ಹೋಗ್ತಾ ಇದ್ದಾರೆ. ವಾಟರ್ ಕ್ರಾಸಿಂಗ್ ಇದೆಯಂತೆ, ನೋಡೋಣ ಹೆಂಗಿದೆ ಅಂತ. ಸೊ ಟೈಮ್ ಆಗಿದೆ ಫೋರ್ ಫಾರ್ಟಿ. ಸೊ ಸನ್ಲೈಟ್ हमको अनदर फोर्टी फाइव मिनट्स रहेगा ना भाई?
हाँ, फोर्टी फाइव मिनट।
इस पे हो जाएगा?
हाँ, हो जाएगा। वो देख रहे हो, अभी हमने वो क्लाइंब करना है।
ठीक, हाँ हाँ। Oh nice, crazy, it's gonna be crazy bro. So ನಾವು ಕ್ಯಾರಿ ಮಾಡ್ತಾ ಇದ್ದಿದ್ದ thirty five plus thirty five litres fuel tank, extra diesel ಎಲ್ಲ ಫುಲ್ಲು ಲೋಡ್ ಮಾಡಿಬಿಟ್ವಿ ಕಾರ್ಗೆ, ನೋಡಿದ್ದೀರಾ ಆಲ್ರೆಡಿ. ಸೊ ಅದು ಹಾಕಿನೂ ನನ್ನ ಹೈಲಕ್ಸಲ್ಲಿ ಇನ್ನೂ ಕಾಲು ಟ್ಯಾಂಕ್ ಜಾಗ ಇದೆ. ನಾನು ಫಿಲ್ ಮಾಡಿದಾಗ ಆಲ್ರೆಡಿ ಕಾಲು ಟ್ಯಾಂಕ್ ಇತ್ತು. ಸೊ ತರ್ಟಿ ಫೈವ್ ಲೀಟರ್ಸ್
एक लेफ्ट आगे जाके
इधर से ಲೆಫ್ಟ್, ठीक.
ಇದೇನಾ ವಾಟರ್ ವಾಟರ್ ಕ್ರಾಸಿಂಗ್?
ಓ, ಅಲ್ಲಿ ನೋಡಿ ರಿವರ್, ರಿವರೇ ಕ್ರಾಸ್ ಮಾಡ್ತಾ ಇದೀರಿ ನಾವು.
ಓ, ರೀಲ್ಸಿಗೆ ಮಾಡೋಣ ತಡಿ.
ವಾವ್,
ಇಟ್ಲ ತೀಸಿ ಆಫ್ ಮಾಡಿ ಇವಾಗ ಒಂದು ನಿಮಿಷ ಇರು.
ಮೈ ಗಾಡ್.
वाटर क्रॉसिंग ब्रो, इधर स्ट्रेट जाना है।
हाँ,
अभी फोर क्रॉस फोर नहीं लगाया मैं।
ना मुझे लगता है नीड होगी थोड़े।
हाँ, ओ बहुत डीप है।
ಹಾಂ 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 ಡಾರ್ಲಿಂಗ್ಸ್, ಇವತ್ತೊಂದು ಆಫ್ ರೋಡ್ ಮಾಡಿದೆ. ನನ್ನ ಲೈಫಲ್ಲೇ ಅಷ್ಟು ಸ್ಟೀಪಾಗಿ ಯಾವ ಗಾಡಿನೂ ನಾನು ಇಳಿಸಿಲ್ಲ, ಬೈಕನಾಗಲಿ ಕಾರನಾಗಲಿ ಅಷ್ಟು ಸ್ಟೀಪ್ ಇಳಿಸಿದ್ದೀನಿ. ಅಲ್ಲಿ ನೋಡ್ತಾ ಇದ್ದೀರಾ ಮೌಂಟೇನು?
ठीक है, और राइट आना आपने, ठीक है, फिर सीधा चला जाएगा। थोड़ा और जाओ, थोड़ा और जाओ, जब बोलूँगा जब जब बोलूँगा तब सीधा करना। तो चलो सीधा करो, धीरे धीरे सीधा चलो। रुको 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 रुको, रिस्क नहीं है, रिस्क नहीं है। अब आपने इसको सीधा करना है, ठीक है। इधर देखो, इधर देखो, मैं क्या बोल रहा हूँ, इसको सीधा करो, टायर को, टायर को सीधा करो, बस। अपना आप धीरे, अब ऐसे जाना आपने, ठीक है। बस आपने धीरे ब्रेक लगा के जाओ, चलो जाओ जाओ, धीरे धीरे ब्रेक लगा के जाओ, जाओ जाओ जाओ। अरे हो गया हो गया, क्रॉस है, मैं कह रहा हूँ तो क्रॉस हो गया, जाओ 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 डीवी भाई, कोई टेंशन नहीं है, जाओ जाओ सीधा, एकदम सीधा, हाँ, नो लेफ्ट नो राइट, बस सीधा जाओ जाओ, कुछ नहीं हुआ, छोड़ दो, सीधा निकल जाओ, ब्रेक छोड़ो, ब्रेक छोड़ो डीवी भाई, ब्रेक छोड़ो, हाँ जाओ, ब्रेक छोड़ो, हाँ जाओ जाओ, ब्रेक छोड़ो, ब्रेक छोड़ो, नॉर्मल है।
ಅರೇ ಇವನು ಇಳಿಸ್ತಾವನಲ್ಲಪ್ಪ, ಬೇಡ ಗುರು ರಿಸ್ಕು, ನಂದ್ರಲ್ಲಿ ಟೈರ್ಸ್ ಇದೆ. ಸೊ ಮೋಹನ್ರಲ್ಲಿ ಸ್ಟಾಕ್ ಟೈರ್ಸ್ ಇರೋದು ತಾರು, ಅದು ಜಾರ್ ಬಿಡುತ್ತೆ. ನಾನು ಒಬ್ಬನೇ ಇದ್ದಿದ್ದು ಕಾರಲ್ಲಿ, ಲಿಟ್ರಲಿ ಹೇಳ್ತೀನಿ, ಎಲ್ಲ ಬಾಯಿಗೆ ಬಂದ್ಬಿಟ್ಟಿತ್ತು. ಅಂದರೆ ಗಾಡಿ ಹಿಂಗೈತೆ ಗುರು, ಲಿಟ್ರಲಿ ನೋಡಿ ಇಷ್ಟು ಆ್ಯಂಗಲಲ್ಲಿ ಐತೆ. ಸೊ ಅದು ನಿಮ್ಗೆ ಯಾವ ಥರ ಅನಿಸುತ್ತೆ ಅಂದರೆ ಗಾಡಿ ಹಿಂಗೆ ಪಲ್ಟಿ ಹೊಡ್ಕೊಂಡು ಬಿದೋಗ್ಬಿಡುತ್ತಾ ಅಂತ ಅನಿಸುತ್ತೆ, ಅಷ್ಟು ಇಂಕ್ಲೈನ್ ಇದೆ ಅಲ್ಲಿ. ಅದು ವೀಡಿಯೋಲ್ಲಿ ಯಾವ ಥರ ಕಾಣಿಸುತ್ತೆ ನನಗೆ ಗೊತ್ತಿಲ್ಲ, ಬಟ್ ಸೈಡ್ ಆ್ಯಂಗಲಿಂದ ನೋಡಿದ್ರೆ ಮಾತ್ರನೇ ಗೊತ್ತಾಗೋದು ಗಾಡಿ ಲಿಟ್ರಲಿ ಹಿಂಗೆ ಇಳ್ದಿರೋದು ಹಿಂಗೆ. ಯಪ್ಪ, ನನ್ನ ಲೈಫಲ್ಲೇ ಇಂಥ ಆಫ್ ರೋಡ್ ಎಲ್ಲೂ ಮಾಡೇ ಇಲ್ಲ ಗುರು, ನಾನು ಯಾವತ್ತೂ ಮಾಡಿಲ್ಲ ಇಷ್ಟು ಡೇಂಜರಸ್, ಇಷ್ಟು ಭಯ ಪಡಿಸಿರೋ ಆಫ್ ರೋಡು. <laughs> ಯಪ್ಪ ಯಪ್ಪ, ಎಷ್ಟೊಂದು I think it's sixty degree incline ಇದೆ ಅನಿಸುತ್ತೆ ಡಾರ್ಲಿಂಗ್ ಇದು. ಬರ್ತಾವನೆ ಅವನು ಬರ್ತಾವನೆ, ಬಟ್ ಯಾಕೋ ನನಗೇನೋ ಬೇಡ ಅನ್ನಿಸ್ತೈತೆ. ತಡ್ರಿ, ನನ್ನ ಫೋನಲ್ಲಿ ತೋರಿಸ್ತೀನಿ, ನಿಮ್ಗೆ ಗೊತ್ತಾಗುತ್ತೆ. ನೋಡ್ರಿ ಅಲ್ಲಿ ಕಾಣಿಸ್ತಾ ಐತಾ, ಅದೇ ಸ್ಟೀಪು. ಸೊ ಈ ಸ್ಟೀಪ್ನ ಇಳಿಸ್ಬೇಕು ಇವಾಗ. ನಿಮಗೆ ವೀಡಿಯೋಲ್ಲಿ ಗೊತ್ತಾಗಲ್ಲ, ಇದ್ರದ್ದು ಆ್ಯಕ್ಚುಲಿ ತುಂಬ ಡೆಪ್ತ್ ಇದೆ, ಬಟ್ ಅದರಲ್ಲಿ ಆ್ಯಕ್ಚುಲಿ ಆಫ್ ರೋಡ್ ಟೈರ್ಸ್ ಇಲ್ಲ. ನಾನು ಹೇಳಿದ್ರು ಕೇಳ್ತಾ ಇಲ್ಲ ಇವರು. ಒಳಗೆ ಕೂತವ್ರ, ಯಾರೋ ಕೂತಿಲ್ಲ ಅನ್ಸುತ್ತೆ, ಎಲ್ಲ ಇಳ್ದ್ಬಿಟ್ಟಿರ್ಬೇಕು ಮೋಸ್ಟ್ಲಿ. ಏ ಇಲ್ಲ, ಇದ್ದಾರೆ, ಯಾರೋ ಇದ್ದಾರೆ ಒಳಗಡೆ. ಭಯಂಕರ. ಅಯ್ಯಯ್ಯೋ, ನಾನು ಸ್ವಲ್ಪ ಗಾಡಿ ಮುಂದೆ ತೊಗೊಳೋದು ವಾಸಿನಾ, ನಾನು ಸೀದಾ ಅವ್ರ ನೇರಕ್ಕೆ ಇದ್ದೀನಿ, ನನಗೆ ಮೀಟ್ರ್ ಆಫ್ ಹೋಗ್ತೈತೆ ಗುರು. ಇಲ್ಲಿ ಸ್ವಲ್ಪ ಮುಂದಕ್ಕೆ ತೊಗೊಂಬಿಡ್ತೀನಿ ನಾನು. ಹಾಂ, ಇಲ್ಲಿರ್ತೀನಿ. ಸಿಕ್ಕಾಪಟ್ಟೆ ಇಂಕ್ಲೈನ್ ಆಯ್ತಪ್ಪ, ಏನು ಗುರು ಅದು ನೋಡಿ ಹಂಗೆ. ಹಾಂ, ಬರ್ತಾಯ್ತು ಬರ್ತಾ ಇದೆ ಬರ್ತಾಯ್ತು ಒಟ್ಟಿನಲ್ಲಿ. ಓ ಜಾರ್ಬಾರ್ದು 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 ಜಾರ್ಬಾರ್ದು. ನೋಡ್ರಿ, ಆ ಥರ ಜಾರುತ್ತೆ, ಆ ಥರ ಜಾರ್ಬಿಡುತ್ತೆ ವೀಲ್ಸ್ ಇಲ್ಲ ಅಂದ್ರೆ. ಬಂದ್ಬಿಟ್ಟ ಬಂದ ಬಿಟ್ಟ ಗುರು.
ನೀನೇ ತಾನೇ ಹೋಗೋಣ ಹೋಗೋಣ ಅಂತ.
चलो मोहन भाई, जब बोलूँगा तब इसको। हाँ लेफ्ट लो, अभी थोड़ा लेफ्ट लो, लेफ्ट लो, थोड़ा लेफ्ट लो, थोड़ा लेफ्ट लो, हाँ थोड़ा लेफ्ट लो। ब्रेक पे पाँव रखो, चलो जाने दो, ब्रेक पे पैर रखना, चलो सीधा रखो उसको, सीधा रखो, हाँ लेफ्ट लो थोड़ा, कुछ नहीं होगा, सीधा रखो। टायर को लेफ्ट करो, टायर को थोड़ा लेफ्ट करो, हाँ टायर को थोड़ा लेफ्ट करो, और लेफ्ट करो, लेफ्ट करो, और लेफ्ट करना पड़ेगा आपको, हाँ और लेफ्ट करो, और लेफ्ट करो, हाँ लेफ्ट करो, हाँ लेफ्ट में लेके जाना आपने। चलो जब बोलूँगा सीधा तभी करना सीधा, कुछ नहीं हुआ, चलो जाओ जाओ, सीधा करो टायर को, लेफ्ट लो, लेफ्ट लो, टायर को लेफ्ट लो, हाँ आप जाओ सीधा, थोड़ा लेफ्ट लो टायर को, थोड़ा लेफ्ट लो, हाँ आगे देखो, आगे देखो, चलो। तो
ಮಚ್ಚ ಏನದು ಹಂಗೆ ಜಾರ್ಸ್ಬಿಟ್ಟೆ, ಜಾರ್ಬಿಡ್ತಲ್ಲ ಅದು.
ಸಡನ್ ಆಗಿ ಕೆಳಗಡೆ ಹೋಯ್ತಲ್ಲ, ಗಾಡಿ ನಿಲ್ಲಲ್ಲ ಅನ್ಕೊಂಡ್ಬಿಟ್ಟೆ, ಹೋಗ್ಬಿಡ್ತಾ ಕೂಡ.
ನಾನು ಹಂಗೆ ಅನ್ಕೊಂಡೆ.
ಸಡನ್ ಲಕ್ಕಿಲಿ ನಿಂತ್ಕೊಂಡು ಬರ್ತಾ ಇಲ್ಲ, ಇಲ್ಲಾಂದ್ರೆ ಅಷ್ಟೇ.
ಇವನು ಅವನಲ್ಲ ಗುರು, ಒಂದೊಂದೆಲ್ಲ ಮಾಡ್ಸೋದು ಇವನು.
ಮೇರೆ ಹಾರ್ಟ್ ಸಡನ್ಲಿ ರೈಸ್ ಆಗಯ್ಯ. ಅಯ್ಯೋ,
ಹೆಂಗಿತ್ತು?
ಮುಂದ್ಗಡೆ ನೋಡಕ್ಕೆ
ಹೆವಿ ಮೀಟ್ರ್ ಆಫ್ ಅಲ್ಲ?
ಇವಳು ವಿಜು ವಿಜು ಏನ್ ಮಾಡುದು ಗೊತ್ತಾ? ಹೋಗು ಹೋಗು ಅಂದ್ಲು ಫಸ್ಟು.
ಹಾ,
ಅಲ್ಲಿ ಹತ್ರ ಮತ್ತೆ ವಾಪಸ್ ಹೋಗು.
ವಾಪಸ್ ಎಲ್ಲ ಹೋಗಕ್ಕಾಗಲ್ಲ.
ಆಗಲ್ಲ, ಇಲ್ಲ, ಅದು ಆಲ್ರೆಡಿ ಕೆಳಗಡೆ ಬಂದ್ಬಿಟ್ಟಿದ್ದೀನಿ.
ನಾನು ಫಸ್ಟ್ ನನಗೆ ಕಾಣಿಸಿಲ್ಲ, ಮುಂದ್ಗಡೆ
ಅಯ್ಯೋ,
ಹಾ ಹಾ,
ನೋಡಿದ್ರೆ ಹಿಂಗಿದೆ, ಆಗೋಯ್ತು.
ಎಷ್ಟು ಸ್ಟೀಪ್ ಇದೆ,
ಕ್ರೇಜ್ ಆಗಿತ್ತಲ್ಲ ಮಾತ್ರ.
ಸಖತ್ತಾಗಿತ್ತು. ಹೆಂಗೋ ಬಾಯ್, ಆಸಮ್ ಎಕ್ಸ್ಪೀರಿಯನ್ಸ್ ಬಾಯ್.
ಯಪ್ಪ ಯಪ್ಪ, ಹೇಮಂತ್ ಹೇಮಂತ್ ಬೈದು ಎಲ್ಲ ದುವಾ.
ಯಾವಾಗ ಇಲ್ಲ ಅಂದ್ರೆ
ಸ್ವಾಮಿ
नहीं चले।
ಸ್ವಾಮಿ ಚಲಂಗಿ. ನಾನು ಅವ್ನಿಗೆ ಹೇಳ್ತಾನೆ ಇದ್ದೀನಿ, ನಿಂದ್ರಲ್ಲಿ ಟೈರ್ಸ್ ಇಲ್ಲ ಬೇಡ ರಿಸ್ಕು ಅಂತ, ನಿಂದ ಅದಕ್ಕೆ ಜಾರ್ತಾ ಇದ್ದಿದ್ದು.
ಜಾರ್ತಾ ಇತ್ತು. ನಾನು ಫುಲ್ಲು ಗಟ್ಟಿಯಾಗಿ ತುಳಿತಾ ಇದೀನಿ, ಹೋಗ್ಬಿಡ್ತಲ್ಲ.
ಅದ್ರಲ್ಲಿ ಹಿಲ್ ಡಿಸೆಂಟ್ ಇದೆ ತಾನೇ, ಆನ್ ಮಾಡ್ಕೊಂಡಿದ್ದಾ?
ಆನ್ ಮಾಡ್ದೆ ಆನ್ ಮಾಡ್ದೆ
ಹಾಂ, ನಂದ್ರಲ್ಲೂ ಆನ್ ಮಾಡ್ಕೊಂಡೆ ಬಂದಿದ್ದು ಹಿಲ್ ಡಿಸೆಂಟ್.
ಮಚ್ಚ. ಬ್ರೇಕ್ ಹಿಡಿದು ಜಾರ್ಕೊಂಡು ಬರ್ತಾನೆ ಇತ್ತು ಕೆಳಗಡೆ.
ಬರುತ್ತೆ ಬರುತ್ತೆ, ಹೌದು. ಅದು ಟೈರ್ಸ್ ಸಾಥ್ ಕೊಡ್ತಾ ಇಲ್ಲ.
ಒಂದ್ ಕಡೆ ಸ್ಟಾಪ್ ಆಯ್ತು. ಅವಾಗ ಸ್ವಲ್ಪ ಭಯ ಹೋಗಿ ಬಿಡ್ತಾ ಇದೆ ಅನ್ಬಿಟ್ಟು ಭಯ ಧೈರ್ಯ ಬಂತು.
ನಾನು ಎಲ್ಲಾರು ಇಳಿಸ್ಬಿಟ್ಟು ಬಂದಿದ್ಯಾ ಅನ್ಕೊಂಡೆ, ನೋಡಿದ್ರೆ ಎಲ್ಲರೂ ಕಾರಲ್ಲಿ ಇವ್ರೆ. ಯಪ್ಪ ಮೀಟ್ರು.
चलो लेफ्ट लो, बहुत बढ़िया मोहन भाई।
ಅದ್ರಲ್ಲಿ ಫುಲ್ ವಂಶ ಇನ್ the car.
ओ ये बहुत टाइट है ट्रैक। ए भाई ये बोलो, हैंडले पे हम गए ना, यही रूट है ना?
हम्म नहीं, वो अलग है, वो अलग है,
नहीं, हम बाइक में अलग है, वो ऐसे ही था।
वो अलग, वो मिलेगा, वो तो कल कल मिलेगा आपको।
ओ क्रेजी गुरु, क्रेजी क्रेजी क्रेजी।
पकड़ो, वो होल्ड किया हुआ।
हाँ नहीं, वो ड्राइविंग पीओवी दिखना दिखना हाँ ऐसा ಸೈಕ್ ಆಫ್ ರೋಡ್ ಗುರು. ನಮ್ಮ ಹೇಮಂತ್ ಬೈ ಜೊತೆ ಬಂದರೆ ಇದೇ advantage. Off beat bro, off beat adventures ಮಾಡಿಸ್ಬಿಡ್ತಾರೆ. पा दैट वो चट वो उतर रहा ना हम, मेरा लाइफ पे सबसे खतरनाक DOWNHILL है वो डिसेंट।
हम्म ओके,
उतना खतरनाक मैंने नहीं किया बहुत, दोनों बाइक और कार में।
नेक्स्ट कल ट्राई करेंगे उससे बड़ा।
इससे बड़ा यो ठीक है भाई, रहने दो। <laughs>
ಸೊ ನೋಡಿದ್ರಿ ಡಾರ್ಲಿಂಗ್ಸ್, ಏನು ಅನ್ನಿಸ್ತು? ಇದು ವೀಡಿಯೋನಲ್ಲಿ ಲಿಟ್ರಲಿ ಕ್ಯಾಮ್ರಾ ಆ್ಯಂಗಲ್ಸ್ ಎಲ್ಲ ಜಸ್ಟಿಸ್ ಮಾಡಲ್ಲ. ನೀವು ಅಲ್ಲಿ ಆ ಸಿಚುವೇಷನಲ್ಲಿ ನಾವು ಇಬ್ಬರು ಇದ್ವಲ್ಲ, ನಾನು ನನಗೆ ಮೋಹನಿಗೆ ಮಾತ್ರ ಗೊತ್ತು ಅದು ಯಾವ ಥರ ಯಾವ ಥರ ಫೀಲ್ ಆಗ್ತಿತ್ತು ಅಂತ. ಯಾಕಂದರೆ ಈ ಡ್ರೋನ್ ಶಾಟಲ್ಲೂ ಇವನೇನು ಮಾಡ್ಬಿಟ್ಟಿದ್ದ ಹೇಮಂತು, ಮೇಲೆಯಿಂದ ಇಟ್ಬಿಟ್ಟಿದ್ದ. ಸ್ವಲ್ಪ ಮುಂದೆಯಿಂದ ಇಟ್ಟಿದ್ರೆ ಅಟ್ಲೀಸ್ಟ್ ಆ ಸ್ಟೀಪು ಇನ್ಕ್ಲೈನ್ ಎಲ್ಲ ಗೊತ್ತಾಗೋದು. ಸೊ ಕ್ಯಾಮ್ರಾ ಆ್ಯಂಗಲ್ಸು ಸ್ವಲ್ಪ ಜಸ್ಟಿಫೈ ಮಾಡ್ತಾ ಇಲ್ಲ ಇದ್ದಾಳೆ, ಇದರಲ್ಲಿ ಏನಿದೆ ಅಂತ ಅನಿಸುತ್ತೆ ವೀಡಿಯೋ ನೋಡೋರಿಗೆ. ಬಟ್ ಅಲ್ಲಿ ಆ್ಯಕ್ಚುಲಿ ಇನ್ ಪರ್ಸನ್ನು ಎಲ್ಲರಿಗೂ ಬೈಕ್ ಬಂದಿತ್ತು ಅಂದ್ಕೊಳ್ಳಿ. ಸೊ ಇಬ್ಬರು ಗಾಡಿನಲ್ಲೂ ಹಿಲ್ ಡಿಸೆಂಟ್ ಕಂಟ್ರೋಲ್ ಇದೆ. ಸೊ ನಮ್ಮ ಟೊಯೋಟಾನಲ್ಲಿ ಡಿ ಎ ಸಿ ಅಂತ ಬರುತ್ತೆ, ಡೌನ್ ಹಿಲ್ ಅಸಿಸ್ಟ್ ಕಂಟ್ರೋಲ್ ಅಂತ. ಸೊ ಅದು ನಾನು ಆನ್ ಮಾಡಿದ್ರೆ ಏನಾಗುತ್ತೆ, ನಾವು ಬ್ರೇಕ್ ಹಿಡ್ದಿಲ್ಲ ಅಂದ್ರೂ ಅದೇ ಬ್ರೇಕ್ ಹಿಡ್ಕೊಂಡ್ಬಿಟ್ಟಿರುತ್ತೆ, ಬಿಟಿ ಬಿಟಿ ಲೈಟ್ ಲೈಟಾಗಿ ಬಿಡ್ತಾ ಇರುತ್ತೆ. ನಾನು ಬ್ರೇಕ್ ಬಿಟ್ರೂ ಅದು ಬಿಡಲ್ಲ. ಸೊ ಅಲ್ಲಿ ಹೇಮಂತು ಬ್ರೇಕ್ ಚೋಡೋ ಬ್ರೇಕ್ ಚೋಡೋ ಅಂತ ಹೇಳ್ತಾ ಇದ್ನಲ್ಲ, ನಾನು ಬ್ರೇಕೇ ಹಿಡ್ಕೊಂಡಿಲ್ಲ ಅಲ್ಲ ನೋಡೋಕೆ ಹೋದರೆ ಅದೆಲ್ಲ ಫುಲ್ಲು ಡಿ ಎ ಸಿನೇ ಹ್ಯಾಂಡಲ್ ಮಾಡ್ತಿತ್ತು. ಸೊ ಪ್ರೋ ಆಫ್ ರೋಡಿಂಗ್ ಮಾಡೋರು ಏನು ಮಾಡ್ತಾರೆ, ಈ ಎಲೆಕ್ಟ್ರಾನಿಕ್ಸ್ ಎಲ್ಲ ಏನು ಯೂಸ್ ಮಾಡಲ್ಲ, ಡಿ ಎ ಸಿ ಎಲ್ಲ ಆನ್ ಮಾಡ್ಕೊಳಕ್ಕೆ ಹೋಗಲ್ಲ, ಅವರೇ ಮ್ಯಾನ್ಯಲಾಗಿ ಬ್ರೇಕ್ ಹೊಡೆದು ಅವರೇ ಹ್ಯಾಂಡಲ್ ಮಾಡ್ತಾರೆ. ಹಂಗೆ ಮಾಡೋದ್ರಿಂದ ಏನಾಗುತ್ತೆ, ಒಂದೊಂದು ಸತಿ ಇವಾಗ ನಮ್ಮ ಥರ ನಾರ್ಮಲ್ ನಾವೆಲ್ಲ ಏನು ಹಾರ್ಡ್ ಕೋರ್ ಆಫ್ ರೋಡರ್ಸ್ ಎಲ್ಲ ಅಲ್ಲ, we are just travellers, we know the basics of everything ಅಷ್ಟೇ. ಬೇಸಿಕ್ಸು ಒಬ್ಬೊಬ್ರು ಏನು ಮಾಡ್ಬಿಡ್ತಾರೆ, ಎಕ್ಸ್ಪೀರಿಯನ್ಸ್ ಇರಲ್ಲ, ಈ ಡಿ ಎಸ್ ಎಲ್ಲ ಆಫ್ ಮಾಡ್ಕೊಂಡು ಓಡ್ಸೋಕೆ ಹೋಗ್ತಾರೆ. ಅಂಥ ಟೈಮಲ್ಲಿ ತುಂಬ ಸ್ಟೀಪ್ ಇರುತ್ತಲ್ಲ, ಪ್ಯಾನಿಕ್ ಆಗಿಬಿಡ್ತಾರೆ. ಸೊ ಯಾವಾಗ ಗಾಡಿ ಒಂಚೂರು ಜಾರಾಗಿ ಸ್ಟಾರ್ಟ್ ಆಗಿಬಿಡುತ್ತೆ, ಭಯ ಬಂದ್ಬಿಡುತ್ತೆ. ಅವಾಗ ಏನು ಮಾಡ್ತಾರೆ, ಬ್ರೇಕ್ ಪೆಡಲ್ ಒತ್ತೋ ಬದಲು ಆಕ್ಸಿಲೇಟ್ರ್ ಒತ್ತುತ್ತಾರೆ ಅಥವಾ ಬ್ರೇಕೇ ಹಿಡಿಯಲ್ಲ, ಆ ಥರ ಏನಾದರೂ ಮಾಡ್ಬಿಡ್ತಾರೆ. ಅದಕ್ಕೆ ಈ ಡಿ ಎಸ್ ಎಲ್ಲ ಕೊಟ್ಟಿರೋದು. ಒಟ್ಟಿನಲ್ಲಿ one of a kind experience ಅಂದ್ಕೊಳ್ಳಿ, ತುಂಬ ಚೆನ್ನಾಗಿತ್ತು, ತುಂಬ ಭಯಪಡಿಸ್ತು, ತುಂಬ ಚೆನ್ನಾಗಿತ್ತು. ಆದರೆ ಸೊ ಇವತ್ತು ಮಾಡಿದಷ್ಟೇ, ಹ್ಯಾಂಡ್ಲೇಕ್ ಬಂದ್ವಿ, ಎಲ್ಲರೂ ರಿಕವರ್ ಆದ್ವಿ, ಒಂದು ಶಾರ್ಟ್ ಆಫ್ ರೋಡ್ ಮಾಡಿಕೊಂಡು ಅಲ್ಲೇ ರೆಸ್ಟ್ ಮಾಡಿಬಿಟ್ವಿ, ಬೇರೆ ಏನು ಮಾಡಲಿಲ್ಲ ಅವತ್ತು. ಸೊ ನೆಕ್ಸ್ಟ್ ವೀಡಿಯೋ ಏನು ಬರುತ್ತೆ ಅದನ್ನು ದಯವಿಟ್ಟು ಮಿಸ್ ಮಾಡಬೇಡಿ. We will be climbing to maximum altitude anyone can reach on a four wheeler or a two wheeler, highest motorable road in the whole world ಮಾಡ್ತಾ ಇದ್ದೀವಿ ನೆಕ್ಸ್ಟ್ ವೀಡಿಯೋನಲ್ಲಿ. ಇಷ್ಟು ದಿವಸ ಉಮ್ಲಿಂಗ್ಲಾ ಇತ್ತು. ಉಮ್ಲಿಂಗ್ಲಾ ಬಂದು ನೈನ್ಟೀನ್ ತೌಸಂಡ್ ಟ್ವೆಂಟಿ ತ್ರೀ ಏನೋ ಬರುತ್ತೆ, nineteen thousand twenty three or twenty four feet. So ನಾವು ನೆಕ್ಸ್ಟ್ ವೀಡಿಯೋನಲ್ಲಿ ಏನು ಮಾಡ್ತಾ ಇದ್ದೀವಿ, ಹೊಸ ಪಾಸ್ ಮಿಗ್ಲಾ ಪಾಸ್ ಅಂದ್ಬಿಟ್ಟು nineteen thousand four hundred feet. ಅಲ್ಲಿಂದ ರೋಡ್ ಆಗಿಲ್ಲ, ರೋಡ್ ಆಗೋಕ್ಕೆ ಇನ್ನೂ ಎರಡು ವರ್ಷ ಬೇಕು. ಈಗ ಬರೀ ದಾರಿ ಮಾಡಿದ್ದಾರೆ ಅಷ್ಟೇ, ಜಸ್ಟ್ the basic route ಮಾಡಿದ್ದಾರೆ. ರೂಟ್ ಮಾಡಿಬಿಟ್ಟು ಅಲ್ಲಿ ಮೇಲೆ ಆಲ್ರೆಡಿ ಆ ಬೋರ್ಡ್ ಸ್ಥಾಪನೆ ಮಾಡಿಬಿಟ್ಟಿದ್ದಾರೆ. ಆ ಇದು ಹಿಮಾಂಕ್ದು ಬೋರ್ಡು, ಬಾರ್ಡರ್ ರೋಡ್ಸ್ ಆರ್ಗನೈಸೇಷನ್ದು nineteen thousand four hundred feet ಅಂತ ಬೋರ್ಡಲ್ಲಿ ಇಟ್ಬಿಟ್ಟಿದ್ದಾರೆ ಮೇಲೆ. ಬಟ್ ಅಲ್ಲಿಗೆ ಹೋಗೋದಿದೆಯಲ್ಲ ಡಾರ್ಲಿಂಗ್ಸ್, ಹೆವಿ ಚಾಲೆಂಜಿಂಗು, ಸಿಕ್ಕಾಪಟ್ಟೆ ಚಾಲೆಂಜಿಂಗು. ಅದೆಲ್ಲ ಬರುತ್ತೆ ನೆಕ್ಸ್ಟ್ ವೀಡಿಯೋನಲ್ಲಿ. ನಾವು ಏನೇನು ಫೇಸ್ ಮಾಡಿದ್ವಿ, ಎಷ್ಟು ಕಷ್ಟ ಆಯ್ತು ಅಲ್ಲಿಗೆ ಹೋಗೋಕ್ಕೆ, ಎಲ್ಲ ಬರುತ್ತೆ ನೆಕ್ಸ್ಟ್ ವೀಡಿಯೋನಲ್ಲಿ. ಸೊ ಆ ವಿಡಿಯೋ ಒಂಚೂರು ಲೆಂತಿ ಆಗ್ಬೋದು, ಎಷ್ಟಾನ ಲೆಂತಿ ಆಗಲಿ ನಾನು ಒಂದು ಸಿಂಗಲ್ ವೀಡಿಯೋನಲ್ಲೇ ಫುಲ್ ಇಡ್ತೀನಿ, ಫುಲ್ ನೋಡಿ. ನೆಕ್ಸ್ಟ್ ವೀಡಿಯೋ ಮಾತ್ರ ಮಿಸ್ ಮಾಡಬೇಡಿ. Ultimate adventure of our life ಅಂದರೂ ತಪ್ಪಾಗಲ್ಲ. ಸೊ ಯೋಚನೆ ಮಾಡಿ, ನಾವು ಜಸ್ಟ್ ಟೆನ್ ತೌಸಂಡಿಂದ ಫೋರ್ಟೀನ್ ತೌಸಂಡ್ ಫೀಟಿಗೆ ಬಂದೆ ನಮ್ಗೆ ಇಷ್ಟೊಂದು ತಲೆನೋವು ಎಲ್ಲ ಬಂದ್ಬಿಡ್ತು. ಇವಾಗ ನಾವು ಫೋರ್ಟೀನ್ ತೌಸಂಡ್ ಫೀಟಲ್ಲಿರೋರು ನೈನ್ಟೀನ್ ತೌಸಂಡ್ ಫೋರ್ ಹಂಡ್ರೆಡ್ ಫೀಟಿಗೆ ತಿರ್ಗಾ ಏರ್ತೀವಿ. ಆ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಅಂತ ನೀವು ನೆಕ್ಸ್ಟ್ ವೀಡಿಯೋನಲ್ಲಿ ನೋಡ್ತೀರಾ. ಸೊ ಸಿಗೋಣ ನೆಕ್ಸ್ಟ್ ವೀಡಿಯೋನಲ್ಲಿ. ತಡ, ಬಾಯ್.